ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಇದೇನಪ್ಪ ಅಕ್ಕ ಮತ್ತೆ ಇದೇ ರೀತಿ ಬಂದಿದ್ದಾರೆ ಅಂತ ಅನ್ಕೊತಾ ಇದ್ದೀರಾ? ಬರೋದಕ್ಕೆ ಒಂದು ಕಾರಣ ಇದೆ, ಹೇಳೋದು ಮರ್ತೋಗಿತ್ತು. ಅದಕ್ಕೋಸ್ಕರ ನಾನು ಒಂದು ವಿಚಾರ ಮಾತಾಡಬೇಕಾಯ್ತು. ಅದು ಏನು ವಿಚಾರ ಅಂತ ಅಂದರೆ, Subscribe, like, comment, share, ಈ ನಾಲ್ಕು ವಿಚಾರ ಮಾತಾಡಬೇಕಾಯ್ತು ನಾನು. ಯಾಕೆ ಈ ವಿಚಾರ ಮಾತಾಡ್ತಾ ಇದ್ದೀನಿ ಅನ್ನೋದಾದರೆ, ಒಬ್ರು ಕೇಳಿದ್ರು, Subscribe ಮಾಡಬೇಕಂದ್ರೆ ಅಮೌಂಟ್ ಕಟ್ಟಾಗುತ್ತಾ ಅಂತ. ನನಗೆ ಶಾಕ್ ಆಗೋಯ್ತು, ಇದು ಯಾರಪ್ಪ ಹೇಳಿದ್ಯು Subscribe ಮಾಡಿದ್ರೆ ದುಡ್ಡು ಕಟ್ಟಾಗುತ್ತಾ ಅಂತ. ಆಮೇಲೆ ಅವ್ರಿಗೆ ಹೇಳ್ದೆ, ಇಲ್ಲ ಇಲ್ಲ, ಇನ್ಸ್ಟಾಗ್ರಾಮಲ್ಲಿ ಹೆಂಗೆ ಫಾಲೋ ಮಾಡ್ತೀರಾ ಹಂಗೆ ಇಲ್ಲಿ Subscribe ಅಂದರೆ ಫಾಲೋ ಅಂತ ಅರ್ಥ ಅಂತ ಹೇಳ್ದೆ. ಈಗ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತೀರಾ ಅಲ್ವಾ, ಇಲ್ಲಿ ಯೂಟ್ಯೂಬ್ನಲ್ಲಿ ಒಂದು ಯುನೀಕಾಗಿರಲಿ ಅನ್ನೋ ಕಾರಣಕ್ಕೆ Subscribe ಅಂತ ಹೆಸರಿಟ್ಟು ಅಷ್ಟೇ, ಇನ್ನೇನು ಕಾರಣ ಇಲ್ಲ. ಅಲ್ಲಿ ಫಾಲೋ ಅಂತಾರೆ, ಇಲ್ಲಿ Subscribe ಅಂತಾರೆ, ಅಷ್ಟೇ. Subscribe ಮಾಡೋದ್ರಿಂದ ಏನು ಲಾಭ ಅಂತ ಅಂದರೆ, ನೀವು ನಮ್ಮ ಪ್ರೊಫೈಲ್ನ ಹುಡುಕೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಡೈರೆಕ್ಟಾಗಿ ಬಂದ್ಬಿಡ್ತೀವಿ ನಾವು ಎದುರುಗಡೆನೆ. ಅದಕ್ಕೋಸ್ಕರ ನಿಮ್ಗೆ ಈಸಿ ಆಗಲಿ ಅನ್ನೋ ಕಾರಣಕ್ಕೋಸ್ಕರ Subscribe ಮಾಡಿ ಅಂತ ಅನ್ನೋದು ಅಷ್ಟೇ. ನಿಮ್ಮ ಅಕೌಂಟಲ್ಲಿ ಯಾವುದೇ ತರಹ ದುಡ್ಡು ಕಟ್ಟಾಗೋದಿಲ್ಲ. ಇದು ಫಾಲೋ ಅಂತ ಹೇಳ್ತೀವಿ, ಓಕೆನಾ? ಇಷ್ಟೇ Subscribe ಕತೆ, ಇಷ್ಟೇ. ಡೈರೆಕ್ಟಾಗಿ ನಾವು ನಿಮಗೆ ಕಾಣಿಸ್ಕೊತೀವಿ ಅಷ್ಟೇ, ಇನ್ನೇನೂ ಇಲ್ಲ. ನೆಕ್ಸ್ಟ್ ನಮ್ಮಲ್ಲಿ ಏನಂತೀವಿ?
ಹ್ಮ್.
ಹಾಂ ಸರಿ, ಅಲ್ಲಿ ಇಡಪ್ಪ.
ಅಕೌಂಟ್ ಹಾಕ್ಬೇಕಂತ.
ಓಕೆ ಓಕೆ ಆಯಿತು. ಈಗ ಇನ್ಸ್ಟಾಗ್ರಾಮ್ನಲ್ಲಿ ಏನಂತೀವಿ? ಇನ್ಸ್ಟಾಗ್ರಾಮ್ನಲ್ಲಿ ಈಗ like ಅನ್ನೋ ವಿಚಾರ ಬಂತಲ್ವಾ, ಇನ್ಸ್ಟಾಗ್ರಾಮ್ನಲ್ಲಿ ಹಾರ್ಟ್ ಬರುತ್ತೆ, ವೈಟ್ ಹಾರ್ಟ್ ಬರುತ್ತೆ. ಅದನ್ನು ಪ್ರೆಸ್ ಮಾಡಿದ ತಕ್ಷಣ ಏನಾಗುತ್ತೆ? ರೆಡ್ ಹಾರ್ಟ್ ಆಗುತ್ತೆ. ಇಲ್ಲಿ ಅದೇ ಹೇಳಿದ್ನಲ್ಲ, ಸ್ವಲ್ಪ ಯೂನಿಕ್ ಆಗಿರಲಿ ಅನ್ನೋ ಕಾರಣ ಅಷ್ಟೇ. ಇಲ್ಲಿ ಹಾರ್ಟ್ ಸಿಂಬಲ್ ಕೊಟ್ಟಿರಲ್ಲ, ಥಮ್ಸ್ ಅಪ್ ಸಿಂಬಲ್ ಕೊಟ್ಟಿರ್ತಾರೆ. ಇದನ್ನು like ಅಂತಾರೆ. ಅಲ್ಲಿ ನೀವು ವೈಟ್ ಹಾರ್ಟ್ನ ಪ್ರೆಸ್ ಮಾಡಿದ್ರೆ ರೆಡ್ ಹಾರ್ಟ್ ಆಗುತ್ತೆ. ಇಲ್ಲಿ ಕೈ ಸಿಂಬಲ್ನ ಪ್ರೆಸ್ ಮಾಡಿದ್ರೆ ನಿಮ್ಮ ಫೋನಲ್ಲಿ ಯಾವ ಥರ ಸೆಟ್ ಆಗಿರುತ್ತೋ ಗೊತ್ತಿಲ್ಲ, ಇಲ್ಲ ಬ್ಲ್ಯಾಕ್ ಆಗುತ್ತೆ, ಇಲ್ಲ ವೈಟ್ ಆಗುತ್ತೆ, ಓಕೆನಾ? ಇಷ್ಟೇ like ಅನ್ನೋ ವಿಚಾರ. ಅದೊಂಥರ ಉತ್ತೇಜನ ಕೊಟ್ಟಂಗೆ, ನಿಮ್ಮ ವಿಡಿಯೋ ನನಗಿಷ್ಟ ಆಯಿತು ಅಂತ ನೀವು ನಮಗೆ ಹೇಳ್ದಂಗೆ, ಅದಕ್ಕೋಸ್ಕರ like ಅಂತ ಹೇಳ್ತೀವಿ. ಎಲ್ರಿಗೂ ಗೊತ್ತಿರುತ್ತೆ, ಆದರೆ ಕೆಲವ್ರಿಗೆ ಗೊತ್ತಿರಲ್ಲ. ಯಾಕೆಂದರೆ ನಾನು ಕೇಳಿದ್ರಲ್ಲ ದುಡ್ಡು ಕಟ್ಟಾಗುತ್ತಾ ಅಂತ, ಅದಕ್ಕೋಸ್ಕರ ಶಾಕ್ ಆಗಿ ನಾನು ಇದೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ತಪ್ಪು ತಿಳಿಬೇಡಿ. like ಅನ್ನೋ ವಿಚಾರ ಇಷ್ಟು. ಇನ್ನು ನೆಕ್ಸ್ಟ್ comment.
Comment ಅಂದರೆ ಏನು? ನಿಮ್ಮ ಅಭಿಪ್ರಾಯ ನಮಗೆ ತಿಳಿಸಿ ಅಂತ. ಈಗ ನಾನು ತಪ್ಪೇ ಮಾತಾಡಿರ್ಬೋದು, ಇಲ್ಲ ಈಗ ಮಾತಾಡೋ ಶೈಲಿನೇ ಸರಿಯಿಲ್ಲ ಇಲ್ಲದೇ ಇರ್ಬೋದು. ನೀವು ಅವಾಗ ಏನು ಅನ್ಬೋದು, ನೀವು ಮಾತಾಡೋ ರೀತಿ ಸರಿ ಇಲ್ಲ ಮೇಡಮ್ ಅನ್ಬೋದು, ಇಲ್ಲ ಸರಿ ಇಲ್ಲ ಅಕ್ಕ, ಅಕ್ಕ ಇದು ಹಂಗಲ್ಲ ಅಕ್ಕ, ಇದು ಹಿಂಗೆ ಅಕ್ಕ ಅಂತ ನೀವು ಹೇಳ್ಬೋದು. ಆವಾಗ ನಾನು ಕಲ್ತ್ಕೊಳ್ಳೋಕೆ ಚಾನ್ಸಸ್ ಇರುತ್ತೆ. ಯಾಕೆಂದರೆ ಯಾರೂ ಪರ್ಫೆಕ್ಟ್ ಅಲ್ಲ, ತಿಳ್ಕೊಳ್ಳೋ ವಿಚಾರ ತುಂಬ ಇರುತ್ತೆ. ಆದ್ದರಿಂದ ನಾವು ತಿಳ್ಕೊಳ್ಳೋದು, ಅದು ದೊಡ್ಡವರೇ ಹೇಳಬೇಕು ಅನ್ನೋದೇನಿಲ್ಲ, ಚಿಕ್ಕವರೇ ಇದು ಮಾಡಬೇಕು ಅನ್ನೋದೇನಿಲ್ಲ, ಯಾರೇ ಹೇಳಿದ್ರೂ ಬುದ್ಧಿ ಕಲಿಬೇಕಾಗುತ್ತೆ. ಅದನ್ನು ನಾವು ತಿದ್ಕೊಂಡು ಅರ್ಥಕೊಂಡು ನಡಿಬೇಕಾಗುತ್ತೆ. ಅದಕ್ಕೋಸ್ಕರ ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಅನ್ನೋದು, ಕಮೆಂಟ್ ಮಾಡಿ ಅಂತ ಅನ್ನೋದು, ಓಕೆನಾ? ಇನ್ನು ನೆಕ್ಸ್ಟ್ ಬಂದು ಕಮೆಂಟ್ ಮಾಡಿ ಅನ್ನೋದು. ಅಕಸ್ಮಾತು ಅವ್ರಿಗೆ ಬರೆಯೋಕ್ಕೆ ಬರಲ್ಲ ಅಂದ್ಕೊಳ್ಳಿ, ಆಯಿತಾ? ಈ ಬರೆಯೋಕ್ಕೆ ಬರಲ್ಲ ಅಂದಾಗ ಅಟ್ಲೀಸ್ಟ್ ಒಂದು ಇಮೋಜಿ ಸಿಂಬಲ್ ಆದರೂ ಕಳಿಸ್ಬೋದು, ಸೂಪರ್ ಸಿಂಬಲ್ ಕಳಿಸ್ಬೋದು, ಕ್ಲ್ಯಾಪ್ಸ್ ಹೊಡೆಯೋ ಸಿಂಬಲ್ ಕಳಿಸ್ಬೋದು, ಹಾರ್ಟ್ ಸಿಂಬಲ್ ಕಳಿಸ್ಬೋದು, ಇಲ್ಲ ಪ್ರೀತಿಯಿಂದ ನೋಡೋ ಸಿಂಬಲ್ ಆದರೂ ಕಳಿಸ್ಬೋದು. ಈ ರೀತಿ ಕಳಿಸಿದ್ರೆ ನಮಗೊಂಥರ ಖುಷಿ ಆಗುತ್ತೆ. ಲೈಕು ಕಮೆಂಟು ಅದೆಲ್ಲ ನೋಡಿ ಖುಷಿ ಆಗುತ್ತೆ. ಮತ್ತು ಇನ್ನೊಂದು ಲಾಸ್ಟ್ ವಿಚಾರ ಬಂದು ಶೇರ್ ವಿಚಾರ. ಶೇರ್ ಅಂತ ನಾವು ಯಾಕೆ ಹೇಳ್ತೀವಿ ಅಂತಂದರೆ, ಒಂದು ಇಂಪಾರ್ಟೆಂಟ್ ಆಗಿರೋ ಮಾಹಿತಿ ಇರುತ್ತೆ ಆ ವಿಡಿಯೋದಲ್ಲಿ, ಅದನ್ನು ಬೇರೆಯವ್ರಿಗೆ ಕಳಿಸಿದ್ರೆ ಅವ್ರಿಗೂ ಉಪಯೋಗ ಆಗಬಹುದೇನೋ ಅನ್ನೋ ಕಾರಣಕ್ಕೆ ಶೇರ್ ಮಾಡಿ ಅಂತ ಅನ್ನೋದು. ಆದರೆ ನನ್ನ ವಿಡಿಯೋದಲ್ಲಿ ಅಂಥ ಮಾಹಿತಿ ಏನೂ ಇರೋದಿಲ್ಲ, ನಾನು ಅಂಥ ಮಾಹಿತಿ ಏನೂ ಹೇಳಲ್ಲ. ನಾನು ಡೈಲಿ ರೊಟೇಷನ್ ಏನೇನಿರುತ್ತೆ ಅದು ಮಾತ್ರ ನಾನು ತಿಳಿಸೋದು, ಅಂಥ ಮಾಹಿತಿ ನನ್ನ ಹತ್ರ ಏನೂ ಇರಲ್ಲ. ಆದರೆ ಕೆಲವರ ಪ್ರೊಫೈಲಲ್ಲಿ ತುಂಬ ಉಪಯುಕ್ತವಾದ ಮಾಹಿತಿಗಳು ಇರುತ್ತೆ. ಅದಕ್ಕೆ ಈಗ ತಿಳ್ಕೊಳ್ಳೋ ವಿಚಾರ ಯಾವುದು, ಒಂದು ಫುಡ್ಡಿನ ವಿಚಾರನೇ ಆಗಲಿ, ಒಂದು ಆಹಾರ ಪದ್ಧತಿನೇ ಆಗಲಿ, ಮತ್ತು ಆರೋಗ್ಯದ ವಿಚಾರನೇ ಆಗಲಿ, ಮತ್ತು ಮೋಟಿವೇಶನ್ ಸ್ಪೀಚ್ ಆಗಲಿ, ಎಷ್ಟು ದೈಹಿಕವಾಗಿ ಮಾನಸಿಕವಾಗಿ ಬಳಲಿರ್ತಾರೆ ಗೊತ್ತಾ, ಅಂಥವ್ರಿಗೆಲ್ಲ ಉಪಯೋಗ ಆಗುತ್ತೆ. ಅಂಥವರೆಲ್ಲ ವೀಡಿಯೋ ಮಾಡಿರ್ತಾರೆ. ಮತ್ತು ನಮ್ಮ ಸಾಂಪ್ರದಾಯಿಕವಾಗಿ ನಾವು ಏನು ಮಾಡಬೇಕು, ನಮ್ಮ ಭಾರತ ಸಂಸ್ಕೃತಿಯನ್ನು ಹೇಗೆ ಉಳಿಸ್ಕೊಬೇಕು ಅನ್ನೋದೆಲ್ಲ ಮಾಹಿತಿ ಇರುತ್ತೆ. ಮತ್ತು ಇತಿಹಾಸದ ಬಗ್ಗೆನೂ ಮಾಹಿತಿ ಇರುತ್ತೆ. ಅದೆಲ್ಲ ನಾವು ಅಕಸ್ಮಾತು ಮರ್ತೋಗಿದ್ರು ಅದು ಪ್ರಯೋಜನ ಬರುತ್ತೆ. ಅಂಥವ್ರ ವಿಡಿಯೋನ ನೋಡಿ like ಮಾಡಿ, comment ಮಾಡಿ, ಶೇರ್ ಮಾಡಿ, Subscribe ಆಗಿ ಶೇರ್ ಮಾಡಿ. ಈಗ ನೀವು ಅವ್ರ ಥರನೇ ಹೇಳೋಕ್ಕಾಗಲ್ಲ ಅಂದ್ಕೊಳ್ಳಿ, ಅವ್ರ ಥರ ಹೇಳೋಕ್ಕಾಗಲ್ಲ ಅಂದಾಗ ಡೈರೆಕ್ಟಾಗಿ ಅವ್ರ ವಿಡಿಯೋ ಕಳಿಸಿದ್ರೆ ನಿಮಗೆ ಆ ಪ್ರಾಬ್ಲಮೇ ಇರಲ್ವಲ್ಲ ಅಲ್ವಾ? ಅದರಿಂದಾಗಿ ಅಂಥವ್ರ ವಿಡಿಯೋ ಮಾಡ್ತಾರೆ, ಅಂಥವ್ರ ವಿಡಿಯೋನ ಪ್ರೋತ್ಸಾಹ ಮಾಡಿ ಮತ್ತು ಅವ್ರಿಗೆ ಉತ್ತೇಜನ ಕೊಡಿ.
ಈ ರೀತಿ subscribe, like, comment, share ಇಷ್ಟೆಲ್ಲ ಮಾಡಿದ್ರೆ ನಮಗೂ ಖುಷಿಯಾಗುತ್ತೆ ನೆಕ್ಸ್ಟ್ ವಿಡಿಯೋ ಮಾಡಬೇಕು ಅಂದರೆ. ನನಗೆ ಅಂತಲ್ಲ, ಎಲ್ಲರಿಗೂ ಅಷ್ಟೇ. ಯೂಟ್ಯೂಬ್ನಲ್ಲಿ ಯಾರ್ಯಾರು ವಿಡಿಯೋ ಮಾಡ್ತಾರೋ ಅವ್ರಿಗೆಲ್ಲ ಅದೇ ಆಸೆ ಇರುತ್ತೆ. ಆ ರೀತಿ ಎಲ್ಲರಿಗೂ ನೀವು ಈ ರೀತಿ ಮಾಡಿ, ಓಕೆನಾ? ಈ ಮಾತಲ್ಲಿ ಏನಾದರೂ ತಪ್ಪಿದರೆ ಅದನ್ನು ನನಗೆ ತಿಳಿಸಿ, ನಾನು ತಿಳ್ಕೊತೀನಿ ವಿಚಾರನ, ಓಕೆನಾ? ಇಷ್ಟೇ ಈ ವಿಚಾರ ಹೇಳೋಣ ಅಂತ ನಾನು ಮತ್ತೆ ವಿಡಿಯೋ ಮಾಡ್ತಾಯಿದ್ದೀನಿ. ಇಷ್ಟೋ ತನಕ ನಾನು ವಿಡಿಯೋ share ಮಾಡಿದ್ದೆ, ಇದು ನೋಡಿದ್ದಕ್ಕೆ thank you so much.
Hello ma'am, ಹೇಳಿ.
ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಇನ್ನೂ Subscribe ಆಗಿಲ್ವೋ ಪ್ಲೀಸ್ Subscribe ಆಗಿ, like ಮಾಡಿ, comment ಮಾಡಿ, share ಮಾಡಿ.
Amazon Flip. Okay, tell me, ma'am.
Share ಮಾಡದೇ ಇದ್ರೂ ಪರವಾಗಿಲ್ಲ, ಕಮೆಂಟ್ ಅಂತೂ ಮಾಡಿ. ನನ್ನ ಕಮೆಂಟ್ಗೆ ತುಂಬ ಬೆಲೆ ಕೊಡ್ತೀನಿ, ಅದಕ್ಕೋಸ್ಕರ thank you so much.
Ma'am, I applied for before 2 months, but up to is not given the update. So I joined for another job.
ನಿಮ್ಮೆಲ್ಲರ ಅಭಿಪ್ರಾಯಕ್ಕೆ ಕಾಯುತ್ತಿರುವ ನಿಮ್ಮ ಪ್ರೀತಿಯ Yogitha Geetha.
Yes, ma'am.